ಹಲೋ ಕನ್ನಡಿಗಾಸ್, ನಮಸ್ತೆ. Hope everybody doing well. ಇವತ್ತು ಮಸ್ತ್ ಸುದ್ದಿಯೊಂದಿಗೆ ನಿಮ್ಮೆಲ್ಲರೊಂದಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ. ಅದೇನು ಅಂದರೆ, RRB ಯಲ್ಲಿ ಗ್ರೂಪ್ ಡಿ ಹುದ್ದೆಗಳನ್ನು ಕರೆದಿದ್ದಾರೆ. ಒಂದಲ್ಲ ಎರಡಲ್ಲ, ಸುಮಾರು 32,438 ಪೋಸ್ಟ್ ಕರೆದಿದ್ದಾರೆ. ಯಾರ್ಯಾರಿಗೆ ಅಪ್ಲೈ ಮಾಡಲಿಕ್ಕೆ ಪಾಸಿಬಿಲಿಟೀಸ್ ಇದಾವು ಅಂದರೆ, 10th pass ಆದವರಿಗೆ, ITI pass ಆದವರಿಗೆ, NAC pass ಆದವರಿಗೆ ಮತ್ತು B.E engineering pass ಆದವರಿಗೆ. ಇಲ್ಲಿ NAC ಅಂತ ಕೊಟ್ಟಿದ್ದಾರೆ. NAC pass ಆದವರಿಗೆ, NAC ಅಂತಂದರೆ ಏನು, ಇದನ್ನು ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ನಿಮಗೆ. ಫ್ರೆಂಡ್ಸ್, ಇದೊಂಥರ ಬಂಪರ್ ಲಾಟ್ರಿ. B.E engineering ಮುಗಿದವ್ರಿಗಂತೂ 13,000ಕ್ಕೂ ಹೆಚ್ಚಿನ ಪೋಸ್ಟ್ ಕಾಲ್ಫಾರ್ಮ್ ಮಾಡಿದ್ದಾರೆ. Hence don't miss this opportunity, because opportunities are like waves of the sea. Once it's gone, it never come again. So opportunities ಹೇಗೆಪ್ಪ ಅಂತಂದರೆ, ಸಮುದ್ರದ ಅಲೆಗಳ ಥರ ಒಂದ್ಸರಿ ಬಂದು ಹೋಯ್ತು ಅಂತಂದರೆ ಮತ್ತೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಒಳ್ಳೆ ಅವಕಾಶನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ತೇನೆ. ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಯಾವಾಗ, ಎಂಡ್ ಡೇಟ್ ಯಾವಾಗ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು, ಏಜ್ ಲಿಮಿಟ್ ಏನಿದೆ, ಸೆಲೆಕ್ಷನ್ ಪ್ರಾಸೆಸ್ ಏನಿದೆ, ಸಿಲೆಬಸ್ ಏನಿದೆ, ಸ್ಯಾಲರಿ ಎಕ್ಸೆಟ್ರಾ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೇನೆ. ಸೊ ಹಾಗಾಗಿ ನೀವು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಣೆ ಮಾಡ್ರಿ ಅಂತ ನಾನು ಹೇಳಲ್ಲ. ನಿಮಗೆ ಎಲ್ಲೆಲ್ಲಿ ಬೇಕೋ, ಯಾವ್ಯಾವ ಭಾಗದಲ್ಲಿ ನಿಮಗೆ ಡೌಟ್ ಇದೆನೋ ಅಲ್ಲಲ್ಲಿ ನೋಡಿ ಸಾಕು. ಸೊ ಇಂಟ್ರೆಸ್ಟ್ ಇರೋರು ಮಾತ್ರ ನೋಡಿ, ಇಂಟ್ರೆಸ್ಟ್ ಇಲ್ಲದೆ ಇರೋರು ದಯವಿಟ್ಟು ನೋಡಬೇಡಿ, because it is very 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 informative and responsible video. Yes friends, ನೋಡ್ಬೋದು ಇಂಪಾರ್ಟೆಂಟ್ ಕ್ವೆರೀಸ್ ಆರ್ ಪಾಯಿಂಟ್ಸ್. ಬಹುಮುಖ್ಯವಾಗಿರ್ತಕ್ಕಂತಹ ಪಾಯಿಂಟ್ಸ್ ಏನೇನು ಅಂತಂದ್ರೆ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ನೋಡಿ, RRB Group D recruitment 25, Railway Group D 25 registration date, ನೀವು ರಿಜಿಸ್ಟ್ರೇಷನ್ ಯಾವಾಗ ಮಾಡ್ಕೊಳ್ಬೇಕು ಆ ಡೇಟನ್ನು, ಮತ್ತು ಏನು ಪೋಸ್ಟ್ ವೈಸ್ ವೇಕೆನ್ಸೀಸ್ ಏನೇನಿದಾವೆ, ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ವೇಕೆನ್ಸೀಸ್ ಇದಾವೆ ಅನ್ನೋದನ್ನು, ಮತ್ತು eligibility criteria for group D recruitment 25 ಇದು ಕೂಡ, ಆಮೇಲೆ ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಇದು, ನೆಕ್ಸ್ಟು ಏಜ್ ಲಿಮಿಟ್ ಏನಿದೆ, ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ ಏನಿದಾವೆ, ಅದೇ ರೀತಿ how to apply, ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದು ಸಹ ಈ ವಿಡಿಯೋದಲ್ಲಿ ಹೇಳ್ತೇನೆ. ನೆಕ್ಸ್ಟು ಸೆಲೆಕ್ಷನ್ ಪ್ರಾಸೆಸ್ ಏನಿದೆ ಮತ್ತು ಸ್ಯಾಲರಿ ಬೆನಿಫಿಟ್ಸ್ ಯಾವ್ಯಾವ ಥರ ಇದೆ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಸೊ ಇಲ್ಲಿ ನೋಡ್ಬೋದು ನೀವು, ಟೋಟಲ್ ವೇಕೆನ್ಸೀಸ್ ಬಂದು ನಾನು ಹೇಳ್ದಾಗೆ 32,438 ಪೋಸ್ಟ್ಗಳು ಇದ್ದಾವೆ. ಸೊ ಮತ್ತೊಂದು ಸರಿ ಹೇಳ್ತಿದ್ದೀನಿ, ಈ ಅವಕಾಶನ ಯಾರು ಮಿಸ್ ಮಾಡ್ಕೊಳ್ಬೇಡಿ. ಯಾರ್ಯಾರು SSLC pass ಆಗಿದ್ದೀರೋ, ITI pass ಆಗಿದ್ದೀರೋ, ಪಾಪ ITI pass ಆದವರಂತೂ ತುಂಬ ಜನ ವೇಟ್ ಮಾಡ್ತಿದ್ದಾರೆ. ಸೊ ಇದೊಂದು ಅದ್ಭುತ ಅವಕಾಶ ಅಂತ ಹೇಳ್ಬೋದು ನಿಮಗೆ. ಸೊ ಸ್ವಲ್ಪ ಎಫರ್ಟ್ ಹಾಕಿ ಸ್ವಲ್ಪ ಚೆನ್ನಾಗಿ ನೀವು ಅದಕ್ಕೆ ಬೇಕಾಗಿರೋ ತಯಾರಿನ ಮಾಡಿದರೆ 100% ನೀವು ಕ್ಲಿಕ್ ಆಗ್ತೀರಾ ಅಂತ ನನ್ನ ಒಂದು ಹೋಪ್. ಸೊ ಹಾಗಾಗಿ ಅದಲ್ಲದೆ ಪೋಸ್ಟ್ ಅವೈಲೇಬಿಲಿಟಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಪೋಸ್ಟ್ ಅವೈಲೇಬಿಲಿಟಿ ಏನೇನಿದಾವೆ ಅಂತಂದರೆ, ಒಂದು ಪಾಯಿಂಟ್ಸ್ ಮ್ಯಾನ್ ಇದೆ, ಟ್ರ್ಯಾಕ್ ಮೇಂಟೈನರ್ ಇದೆ, ಆಮೇಲೆ assistant track maintainer and points man ಇದೆ. ಅದಲ್ಲದೆ ಮುಂದೆ ಸ್ಕ್ರೋಲ್ ಮಾಡ್ತಾ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಯಾವಾಗಿದೆ ಅಂತಂದರೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು 23 January 2025. ಅಂದರೆ ಇದೇ ತಿಂಗಳ 23ನೇ ತಾರೀಕಿಂದ ಏನಾಗುತ್ತೆ ಅಂತಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತವೆ. ಮತ್ತು ಎಂಡ್ ಡೇಟ್ ಯಾವಾಗ, ಅಪ್ಲಿಕೇಶನ್ ಎಂಡ್ ಡೇಟ್ ನೋಡ್ಬೋದು 22 February 2025 11 ಅಂದರೆ 12 PM ಆ ರಾತ್ರಿ, ಅಂದರೆ 22 ಫೆಬ್ರವರಿ ರಾತ್ರಿ 12 ಗಂಟೆವರೆಗೂ ನಿಮಗೆ ಟೈಮ್ ಇರ್ತದೆ. ಹಾಗಂತ ಅಲ್ಲಿವರೆಗೂ ವೇಟ್ ಮಾಡಬೇಡಿ, ಮುಂಚೆನೇ ನೀವು ಅಪ್ಲೈ ಮಾಡ್ಕೊಂಡಿರೋದು ಬೆಟ್ರು. ಯಾಕಂತಂದರೆ ಕಂಪ್ಲೀಟ್ ಏನಾಗ್ತದೆಪ್ಪ ಅಂತಂದರೆ ಆ ಟೈಮಲ್ಲಿ ಹೆವಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದ್ರಿಂದ ನೆಟ್ವರ್ಕ್ ಎರರ್ಸ್ ಬರೋ ಸಾಧ್ಯತೆಗಳಿರ್ತವೆ. ಸೊ ಅರ್ಲಿ ಬರ್ಡ್ ಆಗಿ, ಲೇಟ್ ಬರ್ಡ್ ಆಗಬೇಡಿ. ಎಸ್, ಇನ್ನು ಅಪ್ಲಿಕೇಶನ್ ಮೋಡ್ ಯಾವುದಪ್ಪ ಅಂತಂದರೆ ನೀವು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಅದೇ ರೀತಿ ನೆಕ್ಸ್ಟು ಎಕ್ಸಾಮ್ ಡೇಟು ಇನ್ನೂ ಅನೌನ್ಸ್ ಮಾಡಿಲ್ಲ, ಟು ಬಿ ಅನೌನ್ಸ್ಡ್, ನಿಮಗೆ ಅನೌನ್ಸ್ ಮಾಡ್ತಾರೆ ಇಷ್ಟರಲ್ಲೇನೆ. ಆಮೇಲೆ ಎಲಿಜಿಬಿಲಿಟಿ ಏನೇನಿದೆಯಪ್ಪ ಅಂತಂದರೆ ನಾನು ಆವಾಗಲೇ ಹೇಳಿದೆ ಅಲ್ವಾ, 10th pass ಆದವರಿಗೆ, ITI ಮುಗಿದವರಿಗೆ ಮತ್ತು NAC ಮುಗಿದವರಿಗೆ. ನಾನು ಆವಾಗಲೇ ಹೇಳಿದೆ NAC ಹೇಳ್ತೇನೆ ಅಂತ. NAC ಏನಂತಂತಂದರೆ it is National Apprenticeship Certificate ಅಂತ. ಅಂದರೆ ಇದು ಈಕ್ವಲೆಂಟ್ ಟು ITI, ಅಂದರೆ 2 years ITI ಏನು ಮಾಡ್ತೀವಲ್ಲ ಅದ್ರ ಈಕ್ವಲೆಂಟ್ ಇದೆ. ಎಸ್, ಸೊ ನಮ್ಮ ಕರ್ನಾಟಕದಲ್ಲಿ maybe it is rare, ಬೇರೆ ಕಡೆ ಎಲ್ಲ ಇರಬಹುದು. ಅದೇ ರೀತಿ ಏಜ್ ಲಿಮಿಟ್ ನೋಡ್ಬೋದು ಫ್ರೆಂಡ್ಸ್, 18 ವರ್ಷದಿಂದ 33 ವರ್ಷದವರೆಗೆ, ಅಂದರೆ 18 years to 33 years ಕೊಟ್ಟಿದ್ದಾರೆ. ಮತ್ತು as of 1 July 2025, July 1, 2025ರ ಒಳಗೆ ಅಲ್ಲಿವರೆಗೂ ಕನ್ಸಿಡರ್ ಮಾಡಿದರೆ ಏಜ್ ಎಷ್ಟಾಗಿರಬೇಕು ಅಂದರೆ 33 ಇಯರ್ಸ್ ಆಗಿರಬೇಕು, ಅದನ್ನು ಮೀರಿರಬಾರ್ದು. ಎಸ್, ಸೊ ಇದಿಷ್ಟು. ಇನ್ನು ನಾವು ನೆಕ್ಸ್ಟು ಸೆಲೆಕ್ಷನ್ ಪ್ರೊಸೆಸ್ ಏನಿದೆ ಅಂತಂದರೆ, ಸೆಲೆಕ್ಷನ್ ಪ್ರೊಸೆಸ್ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಒಂದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, CBT. S, ಇನ್ನು ನೆಕ್ಸ್ಟು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ, PET ಅಂಥೇಳಿ. ಸೊ ನಾವು ಫಿಸಿಕಲಿ ಫಿಟ್ ಆಗಿದ್ದೇವೋ ಇಲ್ಲೋ ಅಂಥೇಳಿ, ಈಗ ಯಾವ ರೀತಿ ನಾವು ITIಯಲ್ಲಿ ಏನು ಲೈನ್ಮನ್ ಪೋಸ್ಟ್ಗಳಿಗೆಲ್ಲ ನಮಗೆ ಒಂದು ಸ್ವಲ್ಪ ರನ್ನಿಂಗು, ಕಂಬ ಹತ್ತೋದು, ಈ ರೀತಿ ಏನೋ ಡಿಫ್ರೆಂಟ್ PET ಟೆಸ್ಟನ್ನು ಮಾಡ್ತಾರೆ. ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಪಾಸ್ ಆದ, ಇವೆರಡೂ ಪಾಸ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತದೆ. ಸೊ ಹಾಗಾಗಿ ಸ್ವಲ್ಪ ಎಫರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಸ್ಯಾಲರಿ, ಯಾವ್ಯಾವ ರೀತಿ ಸ್ಯಾಲರಿ ಏನು ಅನ್ನ ಪ್ರೊವೈಡ್ ಮಾಡ್ತಾರೆ ಅನ್ನೋದನ್ನು ನೋಡೋದಾದರೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, 18,000, 18,000 ಬೇಸಿಕ್ ಪೇ ಇದೆ, ಪ್ಲಸ್ ಅಲವೆನ್ಸಸ್ ಇದ್ದಾವೆ. ಅಲವೆನ್ಸಸ್ ಏನು ನಮಗೆ ಹೋಮ್ ಅಲವೆನ್ಸಸ್ ಆಗಿರ್ಬೋದು, ಟ್ರಾವೆಲಿಂಗ್ TA, DA ಇವೆಲ್ಲ ಇರ್ತಾವಲ್ವ. ಸೊ ಮತ್ತು ಅದರಲ್ಲಿ Central ಗೌರ್ನಮೆಂಟ್ ಏನು ಜಾಬ್ ಆಗಿರೋದ್ರಿಂದ ಬೇರೆ ಬೇರೆ ಅಲವೆನ್ಸಸ್ಗಳು ಅನ್ನ ಪ್ರೊವೈಡ್ ಮಾಡ್ತಾರೆ. ಸೊ ಇಲ್ಲಿ ಅಂದರೆ 18,000 ಇದೆ. ನಿಮಗೆ ಎಲ್ಲವನ್ನ ಅಲವೆನ್ಸಸ್ಸನ್ನು ಡಿಡಕ್ಟ್ ಮಾಡಿ ಎಲ್ಲವನ್ನ ಮಾಡಿ ನಿಮ್ಮ ಕೈಯಲ್ಲಿ ಎಷ್ಟು ಬರುತ್ತೆ ಅಂತಂದರೆ ಕರೆಕ್ಟಾಗಿ 22,500, 22,500ರಿಂದ 25,300ವರೆಗೂ, ಅಂದರೆ 25,300ವರೆಗೂ ನಿಮ್ಮ ಕೈಯಲ್ಲಿ ಅಮೌಂಟ್ ಬರುತ್ತೆ. ಸೊ ಇದಿಷ್ಟು. ಇನ್ನು ಮುಂದೆ ಎಸ್, ರಿಜಿಸ್ಟ್ರೇಷನ್ ಡೇಟನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಡೀಟೇಲ್ ನೋಟಿಫಿಕೇಶನ್ ರಿಲೀಸ್ ಯಾವಾಗ ಆಗುತ್ತೆ ಅಂತಂದರೆ ನೀವು 22 ಜಾನ್ವರಿ 2025, ಇದೇ ತಿಂಗಳು ಜನವರಿ 22ನೇ ತಾರೀಕು ಡೀಟೇಲ್ ಆಗಿರ್ತಕ್ಕಂಥ ನೋಟಿಫಿಕೇಶನ್ನ ರಿಲೀಸ್ ಮಾಡಲಿದ್ದಾರೆ RRB ಬೋರ್ಡಿಂದ, ರಿಕ್ರೂಟ್ಮೆಂಟ್ ಬೋರ್ಡಿಂದ. ಸೊ ಅವತ್ತು ನಾನು ಮತ್ತೆ ಏನು ಬೋರ್ಡಿಂದ ಬಂದಿರತಕ್ಕಂತಹ ಒಂದು ನೋಟಿಫಿಕೇಶನ್ ಅನ್ನು ತಗೊಂಡು ನಿಮ್ಮ ಮುಂದೆ ಡೀಟೇಲ್ ಆಗಿರ್ತಕ್ಕಂಥ ವಿಡಿಯೋನ ಮತ್ತೆ ಮಾಡ್ತೇನೆ. ಎಸ್, ಸೊ ಅದೇ ರೀತಿ ಏನಪ್ಪ ಅಂದರೆ ಫ್ರೆಂಡ್ಸ್, ಇಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ನಾನು ಹೇಳಿದೆ 23ನೇ ತಾರೀಕು ಸ್ಟಾರ್ಟ್ ಆಗುತ್ತೆ, ಎಂಡ್ ಆಗೋದು 22 ಫೆಬ್ರವರಿಲಿ ಎಂಡ್ ಆಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ CBT exam ಡೇಟನ್ನು ಅನೌನ್ಸ್ ಮಾಡ್ತಾರೆ. ಅಪ್ಲಿಕೇಶನ್ ನೋಟಿಫಿಕೇಶನಲ್ಲಿ ಎಲ್ಲವನ್ನ ನಿಮಗೆ ಅನೌನ್ಸ್ ಮಾಡ್ತಾರೆ. ಸೊ ಅದಿಷ್ಟು ನೆನಪಿರಬೇಕು. ಇನ್ನು ಫ್ರೆಂಡ್ಸ್, ಪೋಸ್ಟ್ ವೈಸ್ ವೇಕೆನ್ಸೀಸ್ ಎಷ್ಟಿದಾವೆ, ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ವೇಕೆನ್ಸೀಸ್ ಇದಾವೆ ನೋಡೋಣ. ಎಸ್, ಇಲ್ಲಿ ನೀವು ನೋಡ್ಬೋದು pointsman B department traffic department ಆಗಿರುತ್ತೆ. ವೇಕೆನ್ಸೀಸ್ ನೋಡಿ ಟೋಟಲಿ ಎಷ್ಟಿದಾವಪ್ಪ ಅಂತಂದರೆ 5058, 5058 ಹುದ್ದೆಗಳನ್ನು ಇಲ್ಲಿ ಕನ್ಫರ್ಮ್ ಮಾಡಿದ್ದಾರೆ ಪಾಯಿಂಟ್ಸ್ಮ್ಯಾನ್ಗೆ. ಅಂದರೆ ಇದು ಪಾಯಿಂಟ್ಸ್ಮ್ಯಾನ್ಗೆ ಅಂದರೆ SSLC pass ಆದವರಿಗೆ ಇದು. ಓಕೆ, ಸೊ group D ಹುದ್ದೆಗಳ ಆಗಿರೋದ್ರಿಂದ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಮುಂದೆ ಸ್ಕ್ರೋಲ್ ಮಾಡೋಣ friends. So assistant track machine ಅಂದರೆ ಟ್ರ್ಯಾಕ್ ಮಷಿನ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅಂದರೆ ಇಂಜಿನಿಯರಿಂಗ್ ಪಾಸ್ ಆದವರಿಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ 799, 799 ಹುದ್ದೆಗಳು. ಮತ್ತು ಟ್ರ್ಯಾಕ್ ಮೇಂಟೈನರ್ GR4, ಇದು ಕೂಡ ಇಂಜಿನಿಯರಿಂಗ್ ಪಾಸ್ ಆದವರಿಗೆ ಇಲ್ಲಿ ನಾನು ಹೇಳಿದೆ ಅಲ್ವಾ 13,187. ಸೊ 13,177, ಸಾರಿ 87 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಅದೇ ರೀತಿ ITI ಮುಗಿದವ್ರಿಗೆ assistant TL or AC ಅಂತ ಕರಿತೀವಲ್ವ, ಈ ಎಲೆಕ್ಟ್ರಿಕಲ್ ಹುದ್ದೆಗೆ 1041 ಪೋಸ್ಟ್ಗಳಿದ್ದಾವೆ. ಎಸ್, ಇನ್ನು ಮೆಕ್ಯಾನಿಕಲ್ ಇದು ಕೂಡ BEದವರಿಗೆ. ಸೊ 3077 ಪೋಸ್ಟ್ಗಳನ್ನು ಅವರಿಗೆ ಮೀಸಲಿಟ್ಟಿದ್ದಾರೆ. ಸೊ ಟೋಟಲ್ ಪೋಸ್ಟ್ ಬಂದು ನೀವು ನೋಡ್ಬೋದು 32,438 ಪೋಸ್ಟ್ಗಳಿದಾವೆ. ಎಸ್, ಸೊ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು, ಏನೇನು ಎಲಿಜಿಬಿಲಿಟಿ ಬೇಕು ನಾವು ಅಪ್ಲೈ ಮಾಡಲಿಕ್ಕೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ಬಂದು ಎಸ್, 10th pass ಆಗಿರಬೇಕು ಅಥವಾ ITI, ಅದು ಆವಾಗಲೇ ಹೇಳಿದೆ ಅಲ್ವಾ NAC ಅಂತ, National Apprenticeship Certificate granted by NCVT. ನೋಡಿ, ಈ NAC ಎಲ್ಲಿಂದ ಈ ಸರ್ಟಿಫಿಕೇಟನ್ನು ಎಲ್ಲಿಂದ ನಾವು ಪಡ್ಕೊಂಡಿರ್ಬೇಕು ಅಂತಂದರೆ granted by NCVT, maybe it is department, I am not sure about it. So ಇಲ್ಲಿಂದ ಪಡ್ಕೊಂಡ್ರೆ ಮಾತ್ರ ಅವಕಾಶ ಸಿಗಲಿಕ್ಕೆ, ಅಂದರೆ ಅಪ್ಲೈ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಎಸ್, ಇನ್ನು ಏಜ್ ಲಿಮಿಟ್ ಏನು ಇದರದು ಅನ್ನೋದಾದರೆ ಮಿನಿಮಮ್ 18 ಇಯರ್ಸ್ ಆಗಿರಬೇಕು ಮತ್ತು ಮ್ಯಾಕ್ಸಿಮಮ್ 33 ಇಯರ್ಸ್ ಆಗಿರಬೇಕು. ಮತ್ತು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಏನಾದರೂ ಮಾತಾಡಿದರೆ ಅದನ್ನು ಗೌರ್ಮೆಂಟ್ ಏನು ನೋಟಿಫಿಕೇಷನಲ್ಲಿ ಇದು ಮಾಡುತ್ತಲ್ವ, ಅದರ ಪ್ರಕಾರ ಮೈಟ್ ಬಿ 3 ಇಯರ್ಸ್, ಅಂದರೆ ಕರೋನಾ ಎಲ್ಲ ಬಂದಿತ್ತಲ್ವ, ಸೊ ಹಾಗಾಗಿ 3 ವರ್ಷದ ಒಂದು ಸಡ್ಲಿಕೆಯನ್ನು ಕೊಡಬಹುದು ಅಂತ ನನ್ನ ಒಂದು ಗೆಸ್. ನೋಡೋಣ ಸೊ ಏನಾಗುತ್ತೆ. ಅದಲ್ಲದೆ ಫ್ರೆಂಡ್ಸ್, ಇನ್ನು ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ ಎಲ್ಲ, ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ ಅಂದರೆ ಅದೆಲ್ಲ ಹೇಳಿದಲ್ವ, ಕ್ಯಾಂಡಿಡೇಟ್ಸ್ ಮಸ್ಟ್, ನೋಡಿ, candidates must meet specific medical criteria including vision standards based on the post applied for. ಅಂದರೆ ನೀವು ಯಾವ್ಯಾವ ಪೋಸ್ಟ್ಗೆ ಅಪ್ಲೈಡ್ ಮಾಡ್ತೀರಲ್ವಾ, ಆ ಪೋಸ್ಟ್ಗೆ ಬೇಕಾಗಿರ್ತಕ್ಕಂತಹ ಮೆಡಿಕಲ್ ಸ್ಟ್ಯಾಂಡರ್ಡ್ ಅಂದರೆ ನಮ್ಮ ಫಿಟ್ನೆಸ್ಸನ್ನು ಅವ್ರು ಏನು ಮಾಡ್ತಾರೆ, ಟೆಸ್ಟ್ ಮಾಡ್ತಾರೆ. ಸೊ ಅದು ಕೂಡ ನಾವು ಮೆಡಿಕಲ್ ಡಾಕ್ಯುಮೆಂಟನ್ನು, ಸರ್ಟಿಫಿಕೇಟನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ. ಇದಿಷ್ಟು. ಇನ್ನು ನೆಕ್ಸ್ಟ್ ಏನಂತಂದರೆ how to apply, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ಕ್ಲೀನಾಗಿ ಹೇಳ್ತೇನೆ ನೋಡಿ. Yes, visit the official RRB website ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ನಿಮಗೆ ಈ ಒಂದು PDFನ ಲಿಂಕನ್ನು ನಾನು ವಿಡಿಯೋದ ಕೆಳಗೆ ಏನು ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಹಾಕಿ ನಾನು ಬಿಟ್ಟಿರ್ತೇನೆ. So I will be left this link there, you can go through that. ನೀವು ಅಲ್ಲಿ ಹೋಗಿ ಇದನ್ನು ಡೌನ್ಲೋಡ್ ಮಾಡಿಕೊಂಡು ಏನೋ ವೆಬ್ಸೈಟ್ನಲ್ಲಿ ಅಪ್ಲೈ ಮಾಡ್ಕೊಳ್ಬೋದು. ಎಸ್, ಸೊ ಅದಾದ ನಂತರ ಫ್ರೆಂಡ್ಸ್, ಇಲ್ಲಿ ಏನು ನೀವು ಈ www.rrbcdg.government.in ಈ ವೆಬ್ಸೈಟ್ಗೆ ಹೋಗಿ ಅಲ್ಲಿ register with your personal details. ಮೊದಲು ನೀವು ನಿಮ್ಮ ಪರ್ಸನಲ್ ಡೀಟೇಲ್ಸ್ನ ಜೊತೆಗೆ ಏನಪ್ಪ ಅಂತಂದರೆ ಫಸ್ಟು ರಿಜಿಸ್ಟರ್ ಮಾಡಬೇಕಾಗತ್ತೆ RRB recruitment ಬೋರ್ಡಲ್ಲಿ. ರಿಜಿಸ್ಟರ್ ಮಾಡಿದ ತಕ್ಷಣ ಅಲ್ಲಿ ರಿಜಿಸ್ಟರಲ್ಲಿ ಏನೇನು ಕೇಳುತ್ತೆ ಅಂತಂದರೆ ನಿಮ್ಮ ಹೆಸರು, ಅಂದರೆ as per SSLC marks card ಕೇಳುತ್ತೆ, ಮತ್ತು date of birth and ನಿಮಗೆ ಆಧಾರ್ ಕಾರ್ಡು ಈ ರೀತಿ ಐಡೆಂಟಿ ಕಾರ್ಡ್ಸ್ಗಳನ್ನು ನಿಮಗೆ ಐಡೆಂಟಿ ಕಾರ್ಡ್ಸ್ ನಂಬರ್ಸನ್ನು ಕೇಳ್ತದೆ. ಸೊ ಇದ್ರ ಮೂಲಕ ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದು. ಇನ್ನು next verify your email and phone number through OTP. ಅದು OTP ಬರುತ್ತೆ, ಅದ್ರ ಮೂಲಕ ನಾವು ಏನೋ ವೆರಿಫೈ ಮಾಡ್ಕೊಳ್ಬೇಕಾಗತ್ತೆ. ಇನ್ನು next complete the application form by providing educational qualification, category, preferences and exam language. ನಿಮಗೆ ಬೇಕಾಗಿರೋ ಎಕ್ಸಾಮ್ ಲ್ಯಾಂಗ್ವೇಜ್ ಯಾವುದು, Hindi or English or Kannada, exam ಲ್ಯಾಂಗ್ವೇಜನ್ನು choose ಮಾಡಿ. ಅಲ್ಲಿ ನೀವು ಅಪ್ಲೈ ಮಾಡ್ತಿರ್ಬೇಕಾದ್ರೆ ಒಂದೊಂದಾಗಿ ಒಂದೊಂದಾಗಿ ನಿಮಗೆ ಅಲ್ಲಿ ಶೋ ಮಾಡ್ತಾ ಹೋಗುತ್ತೆ. ಸೊ ಅದ್ರ ಮೂಲಕ ನೀವೇನು ಮಾಡ್ಬೋದು, ಅಪ್ಲೈ ಮಾಡ್ಬೋದು. ಇನ್ನು ಪೇ the application fee. ಅದಾದ ನಂತರ ಲಾಸ್ಟ್ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಎಲ್ಲವನ್ನು ನೀವು ಫಿಲ್ ಮಾಡಿದ ನಂತರ, ಅಪ್ಲಿಕೇಶನ್ ಆದ ನಂತರ ನೀವು ಅಪ್ಲಿಕೇಶನ್ ಫೀನ ಪೇ ಮಾಡಬೇಕಾಗುತ್ತೆ. ಇಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ ನೋಡಿ. ಅಂದರೆ ಜನರಲ್ ಕ್ಯಾಟಗರಿ ಅವರಿಗೆ 5,000, ಸಾರಿ 500 ಇದೆ. OBC, SC, ST ಮತ್ತು ಅದರ್ ಏನು ಬ್ಯಾಕ್ವರ್ಡ್ ಕ್ಲಾಸಸ್ಗಳಿದಾವಲ್ವ, ವಿಮೆನ್ ಸಹಿತ ಹಿಡಿದು ಇವರಿಗೆ 250 ಇದೆ, 250 ಅಪ್ಲಿಕೇಶನ್ ಫೀ ಇದೆ. ಸೊ ಮತ್ತು upload required documents including photograph and signature. ನಂತರ ನಿಮ್ಮ ಫೋಟೋಗ್ರಾಫು ಮತ್ತು ಸಿಗ್ನೇಚರನ್ನು ಏನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಇನ್ನೂ ಒಂದು ನೆನಪಿರಲಿ ನಿಮಗೆ, ಈ ಫೋಟೋಗ್ರಾಫ್ ಮತ್ತು ಸಿಗ್ನೇಚರನ್ನು ನೀವು ಅಪ್ಲೋಡ್ ಮಾಡ್ತಿರ್ಬೇಕಾದ್ರೆ ಅದನ್ನು ಕರೆಕ್ಟಾಗಿ ನೋಟಿಫಿಕೇಷನಲ್ಲಿ ನಿಮಗೆ ಕೊಡ್ತಾರೆ, ಪ್ರತಿ ನೋಟಿಫಿಕೇಷನ್ದಲ್ಲೂ ಇರುತ್ತೆ, ನಿಮ್ಗೆ ಅದು ಆಲ್ರೆಡಿ ಗೊತ್ತಿರಬೇಕು ಅನಿಸುತ್ತೆ. ಸೊ ಬಿಲೋ 100 KB ಇರಲಿ ಫ್ರೆಂಡ್ಸ್, ಬಿಲೋ 100 KB signature ಆಗಿರ್ಬೋದು. ಒಂದೊಂದು ಸಾರಿ ಸಿಗ್ನೇಚರ್ಗೆ ಬೇರೆ ರೀತಿಯ ಒಂದು ಏನು ಕ್ರೈಟೇರಿಯಾನ ಕೊಟ್ಟಿರ್ತಾರೆ, ಫೋಟೋಗ್ರಾಫ್ಗೆ ಬೇರೆ ಕ್ರೈಟೇರಿಯಾ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಅದು ಒಂದು ಸಾರಿ ನೋಡ್ಕೊಂಡು ಏನು ಮಾಡಿ ಅಷ್ಟನ್ನು ಸೆಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ ಅದನ್ನ, ಇಲ್ಲಾಂದರೆ ನಿಮಗೆ ಜಾಸ್ತಿ ಟೈಮ್ ತಗೊಳುತ್ತೆ ಅದು. Yes, and submit the application and save the copy for future references. Submit ಮಾಡಿ, ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ತಕ್ಷಣ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಆ ಕಾಪಿನ ಸೇಫಾಗಿ ಇಟ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಫ್ಯೂಚರ್ ರೆಫರೆನ್ಸಸ್ಗಾಗಿ, ಅಂದರೆ ನೀವು ಪಾಸ್ ಆದ್ರಿಯಪ್ಪ ಅಂತಂದರೆ ಆಮೇಲೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ ಹೋಗೋದಾಗ ಅದೆಲ್ಲ ಬೇಕಾಗುತ್ತೆ. ಸೊ ಅದನ್ನು ಯಾವುದೇ ರೀತಿ ಏನು ಕಳ್ಕೊಳ್ಳೋದಾಗಲಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇನ್ನು ನೆಕ್ಸ್ಟು ಫ್ರೆಂಡ್ಸ್, ಸೆಲೆಕ್ಷನ್ ಪ್ರಾಸೆಸ್ ಏನಿರುತ್ತೆ? ಎಸ್, ಸೊ ಸೆಲೆಕ್ಷನ್ ಪ್ರಾಸೆಸ್ ನೋಡಿ. The recruitment process comprises the following stages. ಈ ಸ್ಟೇಜ್ನ ಮೂಲಕ ಏನು ಮಾಡ್ತಾರೆ ಅಂತಂದರೆ ನಿಮಗೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾರೆ. ಫಸ್ಟು CBT ಇರುತ್ತೆ, ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನಾನು ಹೇಳಿದ್ನಲ್ಲ, ಫಸ್ಟ್ CBT ಇರುತ್ತೆ. ಆ CBTಲಿ ಏನೇನಿರುತ್ತೆ? ಜನರಲ್ ಸೈನ್ಸ್ 25 ಕ್ವಶನ್ಸ್ ಇರುತ್ತೆ, ಮ್ಯಾಥಮೆಟಿಕ್ಸ್ 25 ಕ್ವಶನ್ಸ್ ಇರುತ್ತೆ, general intelligence and reasoning 30 questions ಇರುತ್ತೆ. ಇನ್ ಮೆಂಟಲ್ ಎಬಿಲಿಟಿ ಅಂತ ಹೇಳ್ತೀವಲ್ಲ, ಸೊ ಇದಕ್ಕೆ 30 ಕ್ವಶನ್ಸ್ ಇರ್ತದೆ. ಜನರಲ್ ಸೈನ್ಸ್ಗೆ 25, ಮ್ಯಾಥಮೆಟಿಕ್ಸ್ಗೆ 25, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ 30 questions. So totally 80 questions ಇರುತ್ತೆ ನಿಮಗೆ. 80 ಕ್ವಶನ್ಸ್ ಬಟ್ 100 ಮಾರ್ಕ್ಸ್ಗೆ. ಎಸ್, ಇನ್ನು ನೆಕ್ಸ್ಟು ಎಸ್ 80 ಕ್ವಶನ್ಸ್ ಆಯಿತು. ಇನ್ನು ಕರೆಂಟ್ ಅಫೇರ್ಸ್ಗೆ 20 ಕ್ವಶನ್ಸ್ ಇರುತ್ತೆ. ಟೋಟಲ್ ಎಷ್ಟು 100 ಕ್ವಶನ್ಸ್ ಇರ್ತವೆ, 90 ಮಿನಿಟ್ಸ್ ಇರುತ್ತೆ. 90 ಮಿನಿಟ್ಸಲ್ಲಿ ನೀವು CBT computer based test ಅಂದರೆ ಕಂಪ್ಯೂಟರ್ ಮುಂದೆನೇ ನಿಮಗೆ ಆಲ್ರೆಡಿ ನಿಮಗೆ ಅದ್ರ ಬಗ್ಗೆ ಏನೋ you might have experience that, ಅದು ಗೊತ್ತಿರ್ಬೋದು. ಸೊ ಈ ರೀತಿ CBT test ಇರುತ್ತೆ. ಅದಾದ ನಂತರ ನಮಗೆ PET ಅಂದರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ನ ಮಾಡ್ತಾರೆ. ಅದರಲ್ಲಿ ಏನೇನಿರುತ್ತೆ, ಯಾವ್ಯಾವ ರೀತಿ ಅದನ್ನ ಏನೋ ನಮ್ಮ ಫಿಸಿಕಲ್ ಟೆಸ್ಟನ್ನು ಮಾಡ್ತಾರೆ ಅಂದರೆ, ಮೇಲ್ ನಾವು ಪುರುಷರಿಗೆ ಏನಪ್ಪ ಅಂತಂದರೆ lift 35 kg weight for 100 meters in 2 minutes, run 1000 meters in 4 minutes ಅಂತಂದರೆ ಪುರುಷರಿಗೆ ಏನಪ್ಪ ಅಂತಂದರೆ 35 kg ವೇಟನ್ನು 100 ಮೀಟರ್ ಏನು ಮಾಡಬೇಕಾಗುತ್ತೆ, ನಾವು 2 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಾಗ್ತದೆ. ಸೊ 100 ಮೀಟ್ರನ್ನು 2 ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಾಗ್ತದೆ, ಅದನ್ನು ನೋಡ್ಬೋದು ನೀವು. ಮತ್ತು ಅದಲ್ಲದೆ run 1000 meters in 4 minutes, 1000 ಮೀಟರ್ನ ನಾವು 4 ನಿಮಿಷದಲ್ಲಿ ಓಡ್ ಮುಗಿಸ್ಬೇಕಾಗತ್ತೆ. ಸೊ ಈ ಫಿಸಿಕಲ್ ಕೂಡ ಇದೆ. ಇನ್ನು ಫೀಮೇಲ್ ಅವರಿಗೆ lift 20 kg weight for 100 meters in 2 minutes, run 1000 meters in 5 minutes. ಇವರಿಗೆ ಸ್ವಲ್ಪ ಸಡ್ಲಿಕೆ ಮಾಡಿದ್ದಾರೆ. ಸೊ ಲಿಫ್ಟ್ 20 kg ಅಂದರೆ 20 kg ವೆಯ್ಟನ್ನು ಇದು ಏನೋ ಇದು ಮಾಡಬೇಕು ಮತ್ತು 100 ಮೀಟರ್ಸ್ ಅದನ್ನ ಹೊತ್ಕೊಂಡೇ ಹೋಗಬೇಕಾಗತ್ತೆ ಇವರು. 100 ಮೀಟರ್ಸ್ 20 kg ವೆಯ್ಟನ್ನು ಕ್ಯಾರಿ ಮಾಡಿಕೊಂಡು ಹೊತ್ಕೊಂಡು ಏನೋ 100 ಮೀಟರ್ ಅದು 2 ಮಿನಿಟ್ಸಲ್ಲಿ ರೀಚ್ ಆಗಬೇಕಾಗತ್ತೆ. ಮತ್ತು ಅದಲ್ಲದೆ ಅಡಿಷ್ನಲಿ ಏನಂತಂದರೆ run 1000 meters in 5 meters, sorry in 5 minutes ಅಂದರೆ 1000 ಮೀಟರ್ 1000 ಮೀಟರ್ನ 5 ನಿಮಿಷದಲ್ಲಿ ಓಡ್ ಮುಗಿಸ್ಬೇಕಾಗುತ್ತೆ. ಸೊ ಇದಿಷ್ಟು PET ಬಗ್ಗೆ, ಅಂದರೆ ನಮಗೆ ಏನು ಫಿಸಿಕಲ್ ಅಂತ ಹೇಳಿದ್ನಲ್ಲ ಅದು ಅದ್ರ ಬಗ್ಗೆ ಮಾಹಿತಿ ಆಯಿತು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ document verification and medical examination ಕೂಡ ಇರುತ್ತೆ ನಮಗೆ. ನಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆಲ್ಲ ಪಾಸ್ ಆದ ಮೇಲೆ, ಎಲ್ಲವನ್ನ ನಾವು ಕ್ರಾಸ್ ಮಾಡಿ ಬಂದ ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತದೆ ಮತ್ತು ಮೆಡಿಕಲ್ ಎಕ್ಸಾಮಿನೇಷನ್ಸ್ ಇರ್ತದೆ. ಮೆಡಿಕಲ್ ಎಕ್ಸಾಮಿನೇಷನ್ ಅಂತಂದರೆ may be some medical tests, ಒಂದು ಸ್ವಲ್ಪ ಮೆಡಿಕಲ್ ಟೆಸ್ಟ್ಗಳಿರ್ತವೆ. ಸೊ ಆ ಮೆಡಿಕಲ್ ಅಂದರೆ ನೀವು ಫಿಟ್ ಇದ್ದೀರೋ ಇಲ್ವೋ ಇದೆಲ್ಲದ್ರ ಬಗ್ಗೆ ನೋಡಲಿಕ್ಕೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಸೊ ಅದಾದ ನಂತರ salary and benefits for Railway Group D. Salary ಏನೇನಿದೆ ಆಲ್ರೆಡಿ ನಾನು ಮಾತಾಡಿದ್ದೀನಿ ನಿಮಗೆ ಇದನ್ನು. ಸೊ ಇನ್ನೊಂದು ಸರಿ ಕೆಳಗಡೆ ಕೊಟ್ಟಿದ್ದೇನೆ. ಸೊ ಬೇಸಿಕ್ಕು 18,000 ಇರುತ್ತೆ ಅಲ್ವಾ? ಸೊ ಮತ್ತು ಎಲ್ಲ ಡಿಡಕ್ಷನ್ ಆಗಿ ನಮ್ಮ ಹ್ಯಾಂಡಲ್ ಬರೋದು ಏನು ಅಂತಂದರೆ ಅದು DA ಆಗಿರ್ಬೋದು, HRA ಆಗಿರ್ಬೋದು, ಏನು TA ಆಗಿರ್ಬೋದು, ಟ್ರಾವೆಲಿಂಗ್ ಅಲೌನ್ಸು, ಏನು dwelling allowance and HRA, ಈ ಎಲ್ಲ ಅಲವೆನ್ಸ್ಗಳು ಮತ್ತು ಮೆಡಿಕಲ್ ಬೆನಿಫಿಟ್ಸು ಇವೆಲ್ಲವುಗಳನ್ನು ಡಿಡಕ್ಟ್ ಆಗಿ ನಮ್ಮ ಕೈಗೆ ಹತ್ತೋ ಸ್ಯಾಲ್ರಿ ರೇಂಜ್ ಎಷ್ಟು ಅಂತಂದರೆ ಸೊ 25,000ವರೆಗೂ, ಅಂದರೆ 25,300ವರೆಗೂ ನಮ್ಮ ಕೈಗೆ ಬರುತ್ತದೆ. ಸೊ ಎಸ್, ಇದಿಷ್ಟಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ಮತ್ತೊಂದು ಸಾರಿ ಹೇಳ್ತಿದ್ದೀನಿ, ಇದು ಮಾತ್ರ ಒಂದು ಒಳ್ಳೆಯ ಅದ್ಭುತ ಅವಕಾಶ 10th pass ಆದವ್ರಿಗೆ ಮತ್ತು ITIದವ್ರಿಗೆ, ಇಂಜಿನಿಯರಿಂಗ್ ಪಾಸ್ ಆದವ್ರಿಗಂತೂ ಪಾಪ ಯಾವುದೇ ಕಾಲ್ಫಾರ್ಮ್ಗಳೇ ಆಗಿದ್ದಿಲ್ಲ ತುಂಬ ದಿನದಿಂದ. ಸೊ ಇದೊಂದು ಬೆಸ್ಟ್ ಅಪಾರ್ಚುನಿಟಿ ಅಂತ ಹೇಳ್ಬೋದು, ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ, ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ. ಮತ್ತು ನಿಮಗೆ ಯಾವುದಾದ್ರೂ ಡೌಟ್ ಇದ್ದರೆ, ಕನ್ಫ್ಯೂಷನ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿರ್ರಿ, ನಾನು ನಿಮಗೆ ರೀಚ್ ಆಗ್ತೇನೆ. I will definitely reach you individually ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಇಲ್ಲಿವರೆಗೂ ನೀವು ನಮ್ಮ ಚಾನಲ್ನ AJ educated ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮುಂದೆ ನಾನು ಮಾಡ್ತಕ್ಕಂಥ ವಿಡಿಯೋ ಯಾವುದೇ ಕಾಲ್ಫಾರ್ಮ್ ಆಗಿರ್ಬೋದು, Central ಆರ್ ಸ್ಟೇಟ್ ಅಥವಾ ವಿವಿಧ ಮಾಹಿತಿಗಳ ಬಗ್ಗೆ ಮುಂಚಿತವಾಗಿಯೇ ನೀವು ತಿಳ್ಕೊಳ್ಳಿಕ್ಕೆ ಅಂದರೆ ನಿಮಗೆ ಬಂದು ರೀಚ್ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. So thank you for watching this video.